Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು ಮಹೀಂದ್ರದವರ X U V seven double O ಜೊತೆಗೆ. Mahindra X U V seven double ಅಂತ ಹೇಳುವಾಗ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ಅನ್ನೇ ಸೃಷ್ಟಿಸಿರುವಂತಹ ಒಂದು ವೆಹಿಕಲ್ ಐತೆ ಇದು. ಯಾಕಂತ ಹೇಳಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೇಂಜಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿ ಎಲ್ಲ ಫೀಚರ್ಸ್ ಅನ್ನ ಲೋಡ್ ಮಾಡಿರುವಂತಹ ಒಂದು ಫ್ಯಾಮಿಲಿ ಕಾರ್ ಅಂತ ಹೇಳುವಂತಹ ಈ ವೆಹಿಕಲ್ ನಲ್ಲಿ ಏನೆಲ್ಲ ಫೀಚರ್ಸ್ ಇದೆ, ಯಾಕಾಗಿ ಹೆಚ್ಚು ಜನರು ಇದಕ್ಕೊಂದು ಹುಚ್ಚು ಎದ್ದು ಕುಣಿದು ಬಿಡ್ತಾರೆ, ಎಲ್ಲಾ ವಿಚಾರಗಳನ್ನ ಸಂದೇಶ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಮ್ಮ ಜೊತೆ ತಮ್ಮ ಅಮೂಲ್ಯವಾದ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಸಂದೇಶ ಅವರಿದ್ದಾರೆ. ಅವರಿಂದಾನೇ ಎಲ್ಲಾ ವಿಚಾರಗಳನ್ನು ಕೇಳಿ ತಿಳ್ಕೊಳ್ಳೋಣ. ಸಂದೇಶ ಅವರೇ ನಮಸ್ತೆ. ಮೊದಲನೇದಾಗಿ ನಾನು ಕೇಳುವಂಥದ್ದು, ಈ ಒಂದು vehicle Mahindra X U V seven double O, ನೀವು ಈ ವೆಹಿಕಲ್ನ ತಗೊಂಡು ಎಷ್ಟು ಟೈಮ್ ಆಯಿತು?
ನಿಯರ್ಲಿ ಒನ್ ಇಯರ್ ಆಗ್ತಾ ಬಂದಿದೆ.
ಒನ್ ಇಯರ್ ಆಗ್ತಾ ಬಂತು. ಇದಿವಾಗ ಈ Mahindra X U V seven double ದಲ್ಲಿ ಯಾವ ವೇರಿಯಂಟ್ ಅಲ್ಲಿ ಬಂದಿರುವಂಥದ್ದು?
ನಮ್ಮದು ಇದು ಎ ಎಕ್ಸ್ ಸೆವೆನ್ ಮಾಡಲ್ ಬಂದಿದೆ.
ಎ ಎಕ್ಸ್ ಸೆವೆನ್ ಅಂದ್ರೆ ಇದಕ್ಕಿಂತ ನೆಕ್ಸ್ಟ್ ಇನ್ನೊಂದಿದೆ ಎಕ್ಸ್ ಸೆವೆನ್ ಲಕ್ಸುರಿ ಅಂತ ಹೇಳುವಂತೊಂದು ಬರ್ತಾ ಇದೆ.
ಸೆವೆನ್ ಹಾಂ, ಲಕ್ಸುರಿ. ಅದರಲ್ಲಿ ಆಲ್ ವೀಲ್ ಡ್ರೈವ್ ಎಲ್ಲ ಆಪ್ಷನ್ ಬರ್ತದೆ.
ಓಕೆ, ಅಂದ್ರೆ ಫೋರ್ ವೀಲ್ ಡ್ರೈವ್ ಬರುತ್ತೆ.
Four wheel, all wheel
Okay, all wheel drive ಅಂತ ಹೇಳುವಂಥದ್ದು. ಓಕೆ, ಇದು ಇವಾಗ ಇದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾ ಆ ತರದ್ದು ಯಾವುದೊಂದು ಅದೊಂದು ಫೀಚರ್ಸ್ ಅನ್ನ ಬಿಟ್ಬಿಟ್ಟಿದ್ದಾರೆ.
camera ಅದರಲ್ಲಿ ಆಪ್ಷನ್ ಇಲ್ಲ. ಹೌದು, ಹಾಂ, ಆಲ್ಮೋಸ್ಟ್ ಎಲ್ಲ ಇದೆ.
ಬಾಕಿದೆಲ್ಲ ಆಲ್ಮೋಸ್ಟ್ ಎಲ್ಲ ಫೀಚರ್ಸ್ ಇದರಲ್ಲಿ ಇದೆ, ಸನ್ ರೂಫ್ ಇಂದ ಹಿಡಿದು ಎಲ್ಲಾನು ಇದೆ.
ಹಾಂ, ಎಲ್ಲ ಇದೆ.
ಓಕೆ, ಈ ಒಂದು ಫೀಚರ್ಸ್ ನ ಬಗ್ಗೆ ನಾವು ಈ ವೆಹಿಕಲ್ ನ ಬಗ್ಗೆ ಎಲ್ಲಾ ವಿಚಾರಗಳನ್ನ ನಾವು ಜರ್ನಿಯಲ್ಲೇ ಮಾತನಾಡ್ಕೊಂಡು ಹೋಗೋಣ. ಆ ಏನೆಲ್ಲ ಇದೆ ಎಲ್ಲ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡುವಂತ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಸಂದೇಶ್ ಅವರೇ, ಈ ಒಂದು ಗಾಡಿ ತಗೊಂಡು ನೀವು ಈಗ ಟೋಟಲ್ ಆಗಿ ಎಷ್ಟು ಟೈಮ್ ಆಯ್ತು?
ನಾವು ನಿಯರ್ಲಿ ಒನ್ ಇಯರ್ ಆಗ್ತಾ ಬಂದಿದೆ.
ಒನ್ ಇಯರ್ ಆಗ್ತಾ ಬಂತು. ಒನ್ ಇಯರ್ ಅಲ್ಲಿ ನೀವು ಈಗ ಟೋಟಲ್ ಆಗಿ ಎಷ್ಟು ಕಿಲೋಮೀಟರ್ ಅನ್ನು ಓಡಿಸಿದ್ರಿ?
ಈಗ ಈಗ ಎಂಟು ಎಂಟು ಸಾವಿರ ಸಮಥಿಂಗ್ ಹೋಗಿದೆ ಈಗ, ಎಂಟು ಸಾವಿರ ನಿಯರ್.
ಎಂಟು ಸಾವಿರ. ಓಕೆ, ಇದೀಗ ನೀವು ತಗೊಂಡಿರುವಂತದ್ದು ಪೆಟ್ರೋಲ್ ವೆಹಿಕಲ್.
ಪೆಟ್ರೋಲ್.
ಇದು ಯಾಕಾಗಿ ನೀವು ಡೀಸೆಲ್ ವೆಹಿಕಲ್ ನ ಮಾಡಿಲ್ಲ?
ಡೀಸೆಲ್ ವೆಹಿಕಲ್ ಇನ್ನು ರೀಸೇಲ್ ರೀಸೇಲ್ ವ್ಯಾಲ್ಯೂಸ್ ಎಲ್ಲ ಕಮ್ಮಿ ಆಗುವ ರೀಸನ್ಸ್ ಎಲ್ಲ ತುಂಬ ಜಾಸ್ತಿ ಇದೆ.
ಓಕೆ,
ಸೊ ಆ ರೀಸನಲ್ಲಿ ಬಿಟ್ಟು ಡೀಸೆಲ್ ವ್ಯಾಲ್ಯೂ ಬೆಸ್ಟ್, ನಮ್ಮ ಗಾಡಿಯೇ ಬೆಸ್ಟ್ ಈ ಇದೆ ಇದಕ್ಕೆಲ್ಲ ಮೈಲೇಜಿಗೋಸ್ಕರ.
ಮೈಲೇಜ್ ನೋಡ್ ಎಷ್ಟು ಮೈಲೇಜ್ ಸಿಗ್ತಾ ಇದೆ ಇವಾಗ?
ನಮಗೆ ಎವರೇಜ್ ಒಂದು ಟೆನ್ ಹತ್ರ ಸಿಗ್ತಾ ಉಂಟು.
ಓಕೆ
ಅದು ನಮಗೆ ಮ್ಯಾನುವಲ್ ಗೇರ್ ಬಾಕ್ಸ್ ಆಗಿದ್ರೆ ಒಂದು ಟ್ವೆಲ್ ತರ್ಟೀನ್ ರೇಂಜಲ್ಲಿ ಬರ್ಬೋದು ನಮಗೆ ಆಟೋಮ್ಯಾಟಿಕ್ ಗೇರ್.
ಓಕೆ, ಇದು ಇವಾಗ ಆಟೋಮೆಟಿಕ್.
ಸೊ ನಮಗೆ ಅದರಷ್ಟಕ್ಕೆ ಗೇರ್ ಚೇಂಜ್ ಆಗುವಾಗ ಒಂದು ಸಿಕ್ಸ್ತ್ ಗೇರ್ ಬೀಳ್ ಬೀಳ್ಬೇಕಾದ್ರೆ ಒಂದು ಏಯ್ಟಿ ಫೈವ್ ಪ್ಲಸ್ ಅಲ್ಲಿ ಹೋಗ್ಬೇಕು ಗಾಡಿ.
ಅದೇ ಅದೇ
ಸೊ ನಮ್ಮ ಹಾಂ ಹೌದು, ಸಿಕ್ಸ್ತ್ ಗೇರ್ ಬೇಕು.
ಓಕೆ, ಏಯ್ಟಿ ಫೈವ್ ಪ್ಲಸ್ ಅಲ್ಲಿ ಹೋಗ್ಬೇಕಂದ್ರೆ ಸಿಕ್ಸ್ ಗೇರ್ ಬರುತ್ತೆ.
ಓಕೆ,
ಈ ನಮ್ಮ ರೋಡ್ ರೋಡಿಗೆಲ್ಲ ಸಿಕ್ಸ್ ಗೇರ್ ಬೀಳಲಿಕ್ಕೆ ಚಾನ್ಸಸ್ ಇಲ್ಲ.
ಬೀಳ್ಲಿಕ್ಕೆ ಚಾನ್ಸ್ ಇಲ್ಲ.
ಹೌದು.
ಓಕೆ,
ಸೊ ನಮಗೆ ಮೈಲೇಜ್ ಡ್ರಾಪ್ ಆಗ್ತದೆ ಇದರಲ್ಲಿ.
ಹಾಗೆ ಆಗ್ತದಲ್ಲ.
ಹೌದು,
ಕಡಿಮೆ ಅಂದ್ರೆ ಒಂದು ಏಳರಿಂದ ಎಂಟು.
ಎಂಟು, ಹೌದು. ತುಂಬ local six seven ಆ range.
Okay, six seven.
Highways ಅಲ್ಲೆಲ್ಲ ಟೆನ್ ಲೆವೆನ್ ನಮಗೆ ಸಿಗ್ತದೆ ಗಾಡಿ.
Okay ಓಕೆ ನೀವಂದ್ರೆ ಈ ಮಹೀಂದ್ರದವ್ರದ್ದು X U V seven double O ತಗೊಳ್ಳುವಂತ ಒಂದು ರೀಸನ್ ಅಂದ್ರೆ, ಇವಾಗ ಗಾಡಿ ತಗೊಳ್ಳೋದಕ್ಕಿಂತ ಮೊದಲು ಎಲ್ಲರೂ ಬೇರೆ ಬೇರೆ ವೆಹಿಕಲ್ನ ಬಗ್ಗೆ ರಿವ್ಯೂ ನೋಡಿಟ್ಟಿರ್ತಾರೆ, ಶೋರೂಮ್ಗೆ ವಿಸಿಟ್ ಮಾಡೋದಾಗಿರ್ಬೋದು, ಆ ಒಂದು ಟೆಸ್ಟ್ ಡ್ರೈವ್ ಮಾಡಿಕೊಂಡು ನೀವು ಯಾವುದೆಲ್ಲ ಗಾಡಿನ ನೋಡ್ಕೊಂಡಿದ್ರಿ?
ಹಾಂ, ಹೌದು ಹೌದು. ನಾವು ಈಗ ದೊಡ್ಡ ಗಾಡಿಯಿಂದ ಪ್ಲಾನ್ ಇದೆ ನಮ್ದೊಂದು X U seven W.
Okay,
ಮತ್ತೆ ನಾವು ಸಣ್ಣ ಸಣ್ಣ ಲೈಕ್ ಕ್ರೆಟಾ, ಈ ವಿಟಾರ, ಗ್ರ್ಯಾಂಡ್ ವಿಟಾರ ಒಂದು ನೋಡಿ ಕರೆಕ್ಟ್ ರಿವ್ಯೂ ಎಲ್ಲ ಶೋರೂಮ್ ಟೆಸ್ಟ್ ರೈಡ್ ಎಲ್ಲ ಮಾಡಿದ್ದೇವೆ.
grand. ಓಕೆ
ನನಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ, ಲೈಕ್ ಸೇಫ್ಟಿ safety ಸಹ ನೋಡ್ಕೊಳ್ಬೇಕಲ್ಲ ನಾವು.
okay safety ಹೌದು.
ಸೊ ರೀಸನ್ ನನಗೆ ಎಕ್ಸ್ ಯು ಬೆಸ್ಟ್ ಅಂತ ಅನಿಸಿದೆ.
ಓಕೆ, ಈ ಎಕ್ಸ್ ಯು ವಿ ನೀವು ತಗೊಳ್ಳೋ ಟೈಮಲ್ಲಿ ಇದಕ್ಕೆ ಎಷ್ಟು ಆಗಿತ್ತು?
ನಮಗೆ ಇದು ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಎಷ್ಟು ಹೋಗಿದೆ, ಟ್ವೆಂಟಿ ಫೈವ್ ಪಾಯಿಂಟ್ ಫೈವ್. ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗೆಲ್ಲ ಎಕ್ಸ್ ಟ್ವೆಂಟಿ ಸೆವೆನ್ ಹತ್ರ ಎಲ್ಲ ಬಂದಿದೆ ಸರ್, ಟ್ವೆಂಟಿ ಸೆವೆನ್ ನಿಯರ್ಲಿ ಆಗಿದೆ.
ಓಕೆ, ಈ X U seven double ಒನ್ನೇ ತಗೊಳ್ಬೇಕು ಅಂತ ಹೇಳುವಂತ ಒಂದು, ಅಂದ್ರೆ ಬೇರೆ ಬೇರೆ ಗಾಡಿನ ನೀವು ನೋಡ್ಕೊಂಡ್ರಿ ಅಂದ್ರೆ ಆವಾಗ ಮಾತನಾಡ್ಬೇಕಂದ್ರೆ ನೀವು ಟಾಟಾ ಸಫಾರಿ ಕೂಡ ಹೇಳಿದ್ರಿ, ಈಗ ಟೊಯೋಟಾದ ವೆಹಿಕಲ್ ಕೂಡ ನೀವು ಅಬ್ಸರ್ವ್ ಮಾಡಿದ್ರಿ.
ಹೌದು ಹೌದು ಹೌದು.
ಅದರಲ್ಲಿ ನೀವು ಈ ಮಹೀಂದ್ರದ X X U V seven double ಒನ್ನೇ ತಗೊಳ್ಬೇಕು ಅಂತ ಹೇಳುವಂತ ರೀಸನ್?
ನಮಗೆ ಅಂದ್ರೆ ಮೇನ್ ಬಜೆಟ್ ಸಹ ನಮ್ದು ಸ್ವಲ್ಪ ಇತ್ತು, ಎಷ್ಟ್ ಈ ರೇಂಜಲ್ಲಿ ಇರಬೇಕು ಗಾಡಿ.
ಓಕೆ ಓಕೆ
ನಾವು ಟಾಟಾ ಹ್ಯಾರಿಯರ್ ನೋಡಿ ಒಮ್ಮೆ, ಟಾಟಾ ಸಫಾರಿ ಇದೆ ಚಾನ್ಸ್, ಇನ್ನು ಹೈ ಕ್ರಾಸ್ ಅದು ರೀಸೆಂಟ್ ಆಗಿ ಬಂದ ಗಾಡಿ.
ಓಕೆ ಹೌದು,
ಹೈ ಕ್ರಾಸ್ ಅಂದ್ರೆ ಮ- ಮನಸ್ಸಿತ್ತು ಬೈಕ್, ಅದು ರಿಲೀಸ್ ಆಗಿರಲಿಲ್ಲ ಗಾಡಿ ನಮಗೆ ನಮ್ಮ ಟೈಮಿಗೆ ಬೇಕಾಗಿ.
ಹಾಂ ಸರಿ, ಹಾಂ ಹಾಂ
ಸೊ ನಮಗೆ ಇಷ್ಟ ಆಗಿದೆ X U seven W.
Okay. ಅಂದ್ರೆ ಹೈ ಕ್ರಾಸ್ ಎಲ್ಲ ಕೂಡ ನಿಮಗೆ ಈ ಬಜೆಟ್ ಅಲ್ಲಿ ಇಷ್ಟೊಂದು ಫೀಚರ್ಸ್ ಹೈ ಕ್ರಾಸ್ ಅಲ್ಲಿ ಬರೋದಿಲ್ಲ ಅನ್ಸುತ್ತೆ.
ಹಾ ಇಲ್ಲ, ಅದು ಮಿಡ್ ಮಿಡ್ ವೇರಿಯಂಟ್ ಎಲ್ಲ ಸಿಕ್ತಿತ್ತು ನಮಗೆ, ಒಂದು ಹೈ ಕ್ರಾಸ್ ಅಲ್ಲಿ ಎಲ್ಲ.
ಹೌದು ಹೌದು.
ಸಫಾರಿ ಸಹ ಮಿಡ್ ವೇರಿಯಂಟ್ ಸಿಕ್ತಿತ್ತು ನಮಗೆ.
ಓಕೆ
ಹಾ, ಇದು ಹ್ಯಾರಿಯರ್ ಇತ್ತು ನಮ್ಮ ಈ ಬಜೆಟ್ಟಿಗೆ, ಬಟ್ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ ಗಾಡಿ. Five seater, ನಾವು ಸೆವೆನ್ ಸೀಟರ್ ನೋಡ್ತಿದ್ದೆವು.
okay five seater, ಹೌದು, ಸೆವೆನ್ ಸೀಟರ್ ಬರ್ಬೇಕಂದ್ರೆ ಇದು ಬೆಟರ್ ಅಂತ ಅನಿಸ್ತು.
ಹೌದು.
ಓಕೆ, ಅಂದ್ರೆ ಈಗ ನೀವು ಈ ಗಾಡೀಲಿ ಹೆಚ್ಚು ನೀವು ಇಷ್ಟ ಆಗಿರುವಂತ ಒಂದು ಫೀಚರ್ ಅನ್ನು ನೀವು ನೋಟಿಸ್ ಮಾಡೋದಿದ್ರೆ?
ಇದರ ಡ್ರೈವಿಂಗ್ ಕಂಫರ್ಟೇಬಲ್ ಒಳ್ಳೆ ಇದೆ. ಮತ್ತೆ ಅಡಾಸ್ ಫೀಚರ್ಸ್ ಅಲ್ಲಿ ಇದೆ.
ಅಡಾಸ್ ಫೀಚರ್ಸ್ ಇದರಲ್ಲಿ ಬಂದಿರುವಂತದ್ದು.
ಹೌದು, ಅಡಾಸ್ ಫೀಚರ್ಸ್ ಇದೆ, ಡ್ರೈವರ್ ಅಸಿಸ್ಟೆನ್ಸ್ ಹಾಗೆಲ್ಲ ತುಂಬಾ ಫೀಚರ್ಸ್ ಬಂದಿದೆ.
ಓಕೆ ಓಕೆ, ನೀವು ಯೂಸ್ ಮಾಡ್ತಾ ಇದ್ರೆ ಈ ಅಡಾಸ್ ಅನ್ನು ನೀವು ಯೂಸ್ ಮಾಡ್ತಾ ಇರ್ತೀರಾ ಅಲ್ಲ?
ಇಲ್ಲ, ನಮ್ಮ ರೋಡಿಗೆಲ್ಲ ಆಗ್ಲಿಕ್ಕಿಲ್ಲ, ಹೈವೇಸ್ ಅಲ್ಲೆಲ್ಲ ಓಕೆ.
ನಮ್ಮ ರೋಡಿಗೆ ಆಗ್ಲಿಕ್ಕಿಲ್ಲ. ಓಕೆ,
ಇಲ್ಲಿ ಇಂಥ ರೋಡಿಗೆಲ್ಲ
ನೀವು ಲಾಂಗ್ ಅಂದ್ರೆ ಎಷ್ಟು ಜರ್ನಿ ಮಾಡಿದ್ರಿ? ಅಂದ್ರೆ ಲಾಂಗ್ ಹೋಗುವಂತ?
ಲಾಂಗ್ ನಾವು ಒಮ್ಮೆ ಹುಬ್ಳಿ, ಕೇರಳ ಫುಲ್ ಫುಲ್ ಹೋಗಿ ಒಮ್ಮೆ, ಬ್ಯಾಂಗ್ಳೂರ್ ಹಾಗೆಲ್ಲ ಒಮ್ಮೆ ಹೋಗಿ.
ಓಕೆ, ಅಂದ್ರೆ ಟಯರ್ಡ್ ಆಗುವಂತ ಆ ಒಂದು ಇದು ಇದರಲ್ಲಿ ಯಾವುದು?
ಹಾ, ಇದು ಜರ್ನಿ ಅದು ಮೇನ್ ಒಂದು ಫೀಚರ್ ಇದ್ರೆ ಅಲ್ಲಿ ಕಂಫರ್ಟೇಬಲ್.
ಓಕೆ, ಅಂದ್ರೆ ಅದೇ ಜರ್ನಿಯಲ್ಲಿ ಒಂದು ಕಂಫರ್ಟ್ ಸಿಗುವಂತದ್ದು ಅದು ಎಲ್ಲರೂ ಅದೇ.
ಹೌದು, ನಮಗೆ ಬೇರೆ ಗಾಡಿಯಲ್ಲೆಲ್ಲ ಸಿಗೋದು ಇದರಲ್ಲಿ ಒಂದು ಕಂಫರ್ಟ್.
ಇದಕ್ಕಿಂತ ಮೊದಲು ನಿಮ್ಮಲ್ಲಿ ಬ್ರಿಜಾ ಇತ್ತು, ಸ್ವಿಫ್ಟ್ ಬ್ರಿಜಾ.
ಬ್ರೆಜಾ ಇತ್ತು, ಮಾರುತಿ ಆಲ್ರೆಡಿ ಎಲ್ಲ ಇತ್ತು ಗಾಡಿ.
ಓಕೆ, ಮತ್ತೆ ಇದರಲ್ಲಿ ಇನ್ನು ನೆಗೆಟಿವ್ ಅಂತ ಹೇಳೋದಿದ್ರೆ ನಿಮ್ಗೆ ಒಂದು ಇಷ್ಟ ಆಗ್ಲಿಲ್ಲ ಅಂದ್ರೆ ಇದು ಬೇಕಿತ್ತು ಆ ಒಂದು.
ನೆಗೆಟಿವ್, ಹಾ ಹೌದು, ಮೇಯ್ನ್ ಆಗಿ ಇಷ್ಟು ಟ್ವೆಂಟಿ ಸೆವೆನ್ ಲ್ಯಾಕ್ ಕೊಡುವ ಗಾಡಿಗೆ ಒಂದು ತ್ರೀ ಸಿಕ್ಸ್ಟಿ ಕ್ಯಾಮ್ ಅವರೊಂದು ಕೊಡ್ಬೇಕಿತ್ತು.
ಓಕೆ
ಮತ್ತೆ ಇದು ಆಟೋಮ್ಯಾಟಿಕ್ ಇಲ್ಲ, ಲೈಕ್ ನೈಟ್ ಚೇಂಜ್ ಆಗೋದು.
okay okay okay
ಮತ್ತೆ ರೇರ್ ಬೂಟ್ ಅದು ನಾವು ಮ್ಯಾನುವಲ್ ಆಗಿ ಅಡ್ಜಸ್ಟ್ ಮಾಡಬೇಕು.
ಹಾಗೆಲ್ಲ ಸ್ವಲ್ಪ negatives ಇರ್ತದೆ ಗಾಡಿಗೆ ಅಂದ್ರೆ.
ಹೌದು, ಇದ್ದೇ ಇರ್ತದೆ.
ಹೌದು ಹೌದು.
ಹೌದು. ಅಂದ್ರೆ ಈಗ ತ್ರೀ ಸಿಕ್ಸ್ಟಿ ಇದಕ್ಕೆ ನೀವು ಎಕ್ಸ್ಟ್ರಾ ಫಿಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅದಕ್ಕೆ?
ಇದ್ರ ಈ ಈ ಮಾಡಲಿಗೆ ಪರ್ಟಿಕ್ಯುಲರ್ ಎ ಎಕ್ಸ್ ಫೈವ್ ಮೇಲಿರುವ ಮಾಡಲಿಗೆಲ್ಲ ಬಿಡ್ಲಿಲ್ಲ ಅವರು. ಲೈಕ್ ಒಂದೇ ಸ್ಕ್ರೀನ್ ಆದ ಕಾರಣ.
ಓಕೆ, ಅಂದ್ರೆ ಹಾ ಸ್ಕ್ರೀನ್ ಸಿಂಗಲ್ ಸ್ಕ್ರೀನ್ ಆದ ಕಾರಣ ನಿಮ್ಗೆ ಸೆಪರೇಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ಅವರು ಶೋರೂಮ್ ಅಲ್ಲಿ ಅವೈಲಬಿಲಿಟಿ ಇರಬೇಕಿತ್ತು ಅವ್ರದ್ದು, ಲೈಕ್ ಎಕ್ಸ್ಟ್ರಾ.
ಅದಾದ್ರೂ ಕೊಡ್ಬೇಕಿತ್ತು, ಇದು ಅದು ಕೂಡ ಕೊಡ್ಲಿಲ್ಲ ಅಂತ ಹೇಳುವಂತ ಒಂದು ನೆಗೆಟಿವ್ ಆಗಿ ನೀವು ನೋಟಿಸ್ ಮಾಡ್ತೀರಿ.
ಹೌದು, ಅದು ಕೊಡ್ಲಿಲ್ಲ ಅವರು. ಹೌದು, ಟ್ರಾಫಿಕ್ ಅಲ್ಲಿ ಕಂಜೆಸ್ಟೆಡ್ ಏರಿಯಲ್ಲಿ ಭಯಂಕರ ಕಷ್ಟ ಕಷ್ಟ ಆಗ್ತದೆ ತಿರುಗಿಸ್ಲಿಕ್ಕೆಲ್ಲ ಗಾಡಿ.
ಓಕೆ, ಈ X U V seven double ತಗೊಳ್ಳೋರಿಗೆ ಏನಾದ್ರು ಒಂದು ಕಿವಿ ಮಾತು ಅಂತ ಹೇಳೋದಿದ್ರೆ?
ನೀವು ಮೈಲೇಜಿಗೋಸ್ಕರ ಆ ರೀಸನ್ಗೋಸ್ಕರ ಎಲ್ಲ ತಗೊಳ್ಳೋದು ಇಲ್ಲ.
Okay, Best.
Comfortable comfortable journey, safe journey, ಅದಕ್ಕೆಲ್ಲ ಬೆಸ್ಟ್ ಗಾಡಿ ಅಂತ ಹೇಳ್ತೇನೆ ಇಷ್ಟರಲ್ಲಿ ಯೂಸಲ್ಲಿ.
Okay, ನೀವು ಬೇರೆ ಬೇರೆ ಗಾಡಿ ಯೂಸ್ ಮಾಡಿದ್ರಲ್ಲಿ ನಿಮ್ಗೆ ಇದು
ಹೌದು, ಹಾಂ, ಡ್ರೈವಿಂಗ್ ಇದು ಒಂದು ಕಂಫರ್ಟೇಬಲ್, ನಮಗೆ ಒಂದು ಧೈರ್ಯ ಕೊಡ್ತದೆ. ಬ್ರೇಕಿಂಗ್ ಅಲ್ಲಿ ಪಕ್ಕ ಫೋರ್ ಡಿಸ್ಕ್ ಬ್ರೇಕ್ಸ್ ಎಲ್ಲ.
ಹೌದು. ಬಾಕಿ ವಿಚಾರದಲ್ಲಿ ನೋಡ್ಬೇಕಂದ್ರೆ ಇದು ಎಷ್ಟೋ ಬೆಟರ್ ಅಂತ ಹೇಳ್ತೀರಿ.
ಹೌದು ಹೌದು ಹೌದು.
ಓಕೆ, ಸೀಟ್ ಇದೆಯಲ್ಲ ಇದರಲ್ಲಿ, ಈ ಡ್ರೈವಿಂಗ್ ಸೀಟ್ ಫ್ರಂಟ್ ಬ್ಯಾಕ್ ಹೋಗುವಂಥದ್ದು, ಆಟೋಮೆಟಿಕ್ ಆಗಿ ಹೋಗುವಂಥದ್ದು, ಅದೆಲ್ಲ ಈ ಮಾಡೆಲ್ ಕೊಟ್ಟಿದ್ದಾರೆ ಅಲ್ಲ?
ಹಾಂ, ಹೌದು ಹೌದು. ಹಾಂ, ಇದರಲ್ಲಿ ಡ್ರೈವರ್ ಸೀಟಿಗೆ ಆಪ್ಷನ್ ಕೊಟ್ಟಿದ್ದಾರೆ, ಲೈಕ್ ಮೆಮೊರಿ ಅಡ್ಜಸ್ಟೇಬಲ್ ಸೀಟ್, ಮೂರು ಮೆಮೊರಿ ಅಡ್ಜಸ್ಟ್ ಎಲ್ಲ ಮಾಡ್ಬೋದು ನಮಗೆ.
ಓಕೆ, ಮೂರು ಮೆಮೊರಿ ಅಡ್ಜಸ್ಟ್ ಮಾಡಿಕೊಂಡು.
ಮತ್ತೆ welcome seat option ಉಂಟು ಇದರಲ್ಲಿ.
Welcome seat ಅಂದ್ರೆ
ನಾವು ಡೋರ್ ಓಪನ್ ಮಾಡುವಾಗ ತನ್ನಷ್ಟಕ್ಕೆ ಬ್ಯಾಕ್ ಹೋಗ್ತದೆ.
ಓಕೆ ಓಕೆ ಓಕೆ
ನಮ್ಮ ಕಂಫರ್ಟ್ ಆದ್ಮೇಲೆ ಫ್ರಂಟಿಗೆ ಕರೆಕ್ಟ್ ನಾವು ಸೆಟ್ ಮಾಡಿದ ಜಾಗಕ್ಕೆ ಕರೆಕ್ಟ್ ಬರ್ತದೆ, ನಿಂತದೆ ಗಾಡಿ.
ಹಾಂ ಓಕೆ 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 ಹಾಂ ಕರೆಕ್ಟಾಗಿ ನಿಲ್ಲುವಂಥದ್ದು.
ಹಾಗೆ
ಅದು ಮೂರು ಜನರಿಗೆ ಆ ರೀತಿ ಸೆಟ್.
ಹಾಂ, ಮೂರು ಜನರಿಗೆ ಮೆಮೊರಿ ಸೀಟ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ.
ಓಕೆ, ಅದು ಒಂದು ಡ್ರೈವಿಂಗ್ ಸೀಟ್ ಮಾತ್ರ ಅಲ್ಲ ಅದು?
ಡ್ರೈವಿಂಗ್ ಸೀಟ್ ಮಾತ್ರ.
ಓಕೆ, ಅದೊಂದು ಎಕ್ಸ್ಟ್ರಾ ಒಂದು ಫೀಚರ್ ಅಂತಾನೆ ಹೇಳ್ಬೋದಲ್ಲ.
ಹಾಂ ಹೌದು, ಅದು ಎ ಎಕ್ಸ್ ಸೆವೆನ್ ಮತ್ತು ಎ ಎಕ್ಸ್ ಸೆವೆನ್ ಲಕ್ಸುರಿಯಲ್ಲಿ ಬರೋ ಫೀಚರ್ಸ್ ಇದು.
ಇದರಲ್ಲಿ ನೋಡಿ, ಇದೊಂದು ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ, ಒಂಥರ ಪ್ರೀಮಿಯಂ ಲುಕ್ ಅಲ್ಲಿ ಕೊಟ್ಟಿರುವಂತದ್ದು ಆಯ್ತಾ. ಇದನ್ನು ಹೇಗೆ ಓಪನ್ ಮಾಡೋದಂದ್ರೆ ಜಸ್ಟ್ ಹೀಗೆ ಪ್ರೆಸ್ ಮಾಡಿಕೊಂಡು ಆಮೇಲೆ ಎಳ್ಕೊಳ್ಳುವಂಥದ್ದು. ಇದರ ಜೊತೆಗೆ ಇನ್ನೊಂದು ಫೀಚರ್ ಇದೆ ನೋಡಿ, ಸೀಟ್ ಬ್ಯಾಕ್ ಹೋಗ್ತಾ ಇದೆ. ನಾನು ಜಸ್ಟ್ ಇದನ್ನ ಹೀಗೆ ನಾನು ಕೂತ್ಕೊಂಡು ಡೋರ್ ಹಾಕಿದ್ರೆ ಡೋರ್ ಫುಲ್ ಸೀಟ್ ಫ್ರಂಟಿಗೆ ಬರ್ತಾ ಇದೆ, ಫುಲ್ ಫ್ರಂಟ್ ಬಂತು. ಅಂದ್ರೆ ಅದರಲ್ಲಿ ಮೂರು ಜನರಿಗೆ ಅದನ್ನ ಸೆಟ್ ಮಾಡಿ ಇಡ್ಲಿಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಆಯ್ತದು. ಅಂದ್ರೆ ಮೆಮೊರಿ ಅದರಲ್ಲೇ ಫೀಡ್ ಮಾಡಿರುವಂತದ್ದು. ಅದರ ಬಟನ್ ಇಲ್ಲೇ ಇದೆ, ನಾನು ತೋರಿಸ್ತೀನಿ ಅದನ್ನ. ಜಸ್ಟ್ ಅದು ಹೇಗೆ ಹೋಗುತ್ತೆ ಅಂತ ನೋಡಿ. ನಾನು ಡೋರ್ ಓಪನ್ ಮಾಡಿದಾಗ ಇಲ್ಲಿ ನೋಡಿ ಆಟೋಮೆಟಿಕ್ ಬ್ಯಾಕ್ ಹೋಯಿತು. ಅಂದ್ರೆ ಎಷ್ಟು ಸ್ಪೇಸ್ ಇರುತ್ತೆ ಆ ಸ್ಪೇಸ್ಗೆ ತಕ್ಕ ಅದು ಬ್ಯಾಕ್ ಹೋಗುವಂಥದ್ದು, ಇಳಿಲಿಕ್ಕೆ ಈಸಿ ಆಗ್ಲಿಕ್ಕೆ ಬೇಕಾಗಿರುವಂತ ಫೀಚರ್. ಅದರ ಸೆಟ್ಟಿಂಗ್ ನೋಡಿ ಇಲ್ಲೇ ಇದೆ ನೋಡಿ, ಅದನ್ನ ಯಾವ ರೀತಿ ಸೆಟ್ ಮಾಡೋದು ಅಂತ ಹೇಳಿದ್ರೆ ಇಲ್ಲಿದೆ. ಮತ್ತೆ ಒಂದು ಅದು, ಮತ್ತೆ ಎರಡನೇದು ಏನಂತ ಹೇಳಿದ್ರೆ ಇಲ್ಲೊಂದು ನಿಮ್ಗೆ ನೈಟಿಗೆಲ್ಲ ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ರಿಫ್ಲೆಕ್ಟಿವ್ ಲೈಟ್ ಅದು. ಅಂದ್ರೆ ಲೈಟ್ ಅದು ಇರುವಂತದ್ದು, ಎಷ್ಟು ರಿಫ್ಲೆಕ್ಟರ್ ಮಾತ್ರ ಅಲ್ಲ, ಲೈಟ್ ಉರಿತಾ ಇದೆ. ಡೋರ್ ಓಪನ್ ಮಾಡಿದ ಕೂಡಲೇ ಬ್ಯಾಕ್ ಇಂದ ಬರುವಂತವರಿಗೆ ಅದನ್ನು ಲೈಟ್ ಉರಿತಾ ಇದೆ, ಅದೊಂದು ಎಕ್ಸ್ಟ್ರಾ ಒಂದು ಬೆನಿಫಿಟ್ ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ನೋಡ್ಬೇಕಂತ ಹೇಳಿದ್ರೆ ಒಂದು ಪ್ಯಾನೋರಾಮಿಕ್ ಸನ್ ರೂಫ್ ಕೊಟ್ಟಿದ್ದಾರೆ ಆಯ್ತಾ. ಈ ಒಂದು ಸನ್ ರೂಫ್ ಅಂತೂ ತುಂಬಾ ಎಕ್ಸಲೆಂಟ್ ಆಗಿದೆ. ಆ ಅದನ್ನ ಈಗ ಜಸ್ಟ್ ಓಪನ್ ಮಾಡುವಂಥದ್ದು ನೋಡಿ, ಇಲ್ಲೊಂದು ಬಟನ್ ಪ್ರೆಸ್ ಮಾಡೋದು, ಆಟೋಮೆಟಿಕ್ ಆಗಿ ಫುಲ್ ಓಪನ್ ಆಗ್ತಾ ಇದೆ ನೋಡಿ.
ಫುಲ್ ವೈಡ್ ಆಗಿರುವಂಥದ್ದು, ನಮಗೆ ಬೇಕಾದಷ್ಟು ಒಂದು ವಿಸಿಬಿಲಿಟಿ ಇದೆ. ಇನ್ನು ಆಟೋ ಎ ಸಿ ಕೊಟ್ಟಿದ್ದಾರೆ, auto climate control A C ಕೊಟ್ಟಿದ್ದಾರೆ ಇದರಲ್ಲಿ. ಇನ್ನು ಟ್ರ್ಯಾಕಿಂಗ್ ಫೆಸಿಲಿಟಿ ಕೊಟ್ಟಿದ್ದಾರೆ, ನ್ಯಾವಿಗೇಷನ್ ಆಗಿರ್ಬೋದು ಎಲ್ಲ ವಿಚಾರ. ಬಟ್ ಅದಕ್ಕಿಂತನೂ ಹೆಚ್ಚಾಗಿ ಇದರಲ್ಲೊಂದು ಫೀಚರ್ಸ್ ಅಂತ ಹೇಳಿದ್ರೆ ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ಐತೆ ಇದು. ಅಂದ್ರೆ ಸಿಂಗಲ್ ಸ್ಕ್ರೀನ್ ಅಲ್ಲಿ ಅಷ್ಟು ಲಾಂಗ್ ಆಗಿ ಕೊಟ್ಟಿರುವಂತದ್ದು. ಎಲ್ಲಾ ವಿಚಾರಗಳು ಅಂದ್ರೆ ವೆಹಿಕಲ್ ನ ಬಗ್ಗೆ ಇರುವಂತಹ ಪ್ರತಿ ಒಂದು ಟೈರ್ ಇನ್ಫಾರ್ಮೇಶನ್ ಇಂದ ಹಿಡಿದು ಇನ್ಸ್ಟ್ರೂಮೆಂಟಲ್ ಕ್ಲಸ್ಟರ್ ಏನಿದೆ ಅಲ್ಲಿಂದ ಹಿಡಿದು ಇದಂದ್ರೆ ಸಿಂಗಲ್ ಆಗಿ ಇದನ್ನ ವರ್ಕ್ ಇದು ಯೂಸ್ ಮಾಡ್ಲಿಕ್ಕೂ ಆಪ್ಷನ್ ಇದರಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಕಾಣುವಂತ ಇಲ್ಲಿ ಕೂಡ ಕೆಲವೊಂದು ಆಪ್ಷನ್ಸ್ ಬರ್ತಾ ಇದೆ. ಮತ್ತೆ ಸ್ಟೀರಿಂಗ್ ಕಂಟ್ರೋಲ್ ಅಲ್ಲಿ ನಿಮಗೆ ಕ್ರೂಸ್ ಕಂಟ್ರೋಲ್ ಇಂದ ಹಿಡಿದು ಎಲ್ಲಾ ವಿಚಾರಗಳನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಫೀಚರ್ಸ್ ಅಂದ್ರೆ ಅದಕ್ಕೆ ಹೇಳುವಂಥದ್ದು ಫುಲ್ಲಿ ಫೀಚರ್ಸ್ ಅಪ್ಲೋಡೆಡ್ ಗಾಡಿ ಅಂತ ಹೇಳುವಂಥದ್ದು. ಆ ನಾವು ಟೊಯೋಟಾದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಒಂದು ನಲವತ್ತು ಲಕ್ಷಕ್ಕಿಂತ ಹೆಚ್ಚಿನ ಬಜೆಟ್ ಅಲ್ಲಿ ನೋಡಿದ್ರು ಇಷ್ಟೊಂದು ಫೀಚರ್ಸ್ ಅಪ್ಲೋಡ್ ಆಗಿಲ್ಲ ಕೆಲವೊಂದು ಇದರಲ್ಲಿ. ಆದ್ರೆ ಇದು ಇಪ್ಪತ್ತೇಳು ಲಕ್ಷ ರೂಪಾಯಿ ಅಂದ್ರೆ ಇಪ್ಪತ್ತ ಆರು ಲಕ್ಷ ಆ ರೇಂಜ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಯಾವ್ದೆಲ್ಲ ಫೀಚರ್ಸ್ ಇದೆ ಆ ಎಲ್ಲ ಫೀಚರ್ಸ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಒಂದು ನೆಗೆಟಿವ್ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ three sixty degree camera, three sixty degree ಕ್ಯಾಮರಾವನ್ನ ಇದಕ್ಕೆ ಎಕ್ಸ್ಟ್ರಾ ಫಿಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳುವಂತ ಅದೊಂದು ನೆಗೆಟಿವ್ ಆಗಿ ಕಂಡು ಬರ್ತದೆ. ಯಾಕಂದ್ರೆ ಈಗ ನಾವು ಒಂದು ಐದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿಯ ಕಾರಿಗೆ ಬೇಕಾದ್ರೆ ನಮ್ಗೆ ಆಫ್ಟರ್ ಮಾರ್ಕೆಟ್ ಅಲ್ಲಿ ಹೋಗಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾವನ್ನು ಹಾಕ್ಲಿಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಆದ್ರೆ ನಮ್ಗೆ ಈ ಇಷ್ಟೊಂದು ದೊಡ್ಡ ಬಜೆಟ್ ಅಲ್ಲಿರುವಂತಹ ಕಾರಿಗೆ ಈಗ ಕಂಪನಿಯಲ್ಲಿ ಆದ್ರೂ ಸರಿ, ಆ ಬೇರೆ ಹೊರಗಿನಿಂದ ತಂದು ನಾವು ಫಿಟ್ ಮಾಡೋದಿದ್ರು ಸರಿ, ಕಂಪನಿಯಲ್ಲಾದ್ರೂ ಸರಿ, ಈ ಒಂದು ಸಿಸ್ಟಮ್ ಕೊಟ್ಟ ಕಾರಣ ಅದಕ್ಕೆ ಆಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೊಂದು ನೆಗೆಟಿವ್ ಅಂತಾನೆ ಹೇಳ್ಬೋದು. ಆ ಇಲ್ಲಾಂದ್ರೆ ಕಂಪನಿ ಪ್ರೊವೈಡ್ ಮಾಡ್ತಿದ್ರು ಇವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿತ್ತು, ಆದ್ರೆ ಅದೊಂದು ನೆಗೆಟಿವ್ ಆಗಿ ಅವರು ಹೇಳಿದ್ರು. ಅಂದ್ರೆ ಟಾಪ್ ಮಾಡೆಲ್ ಅಲ್ಲಿ ಅಂದ್ರೆ ಎ ಎ ಎಕ್ಸ್ ಸೆವೆನ್ ಇದರಲ್ಲಿ X U seven double ದಲ್ಲಿ ಎ ಎಕ್ಸ್ ಸೆವೆನ್ ಅಂತ ಹೇಳುವಂಥದ್ದು top variant, top end variant. ಅದರಲ್ಲಿ ಎ ಎಕ್ಸ್ ಸೆವೆನ್ ಅಲ್ಲಿ ಲಕ್ಸುರಿ ಅಂತ ಹೇಳುವ ಇನ್ನೊಂದು ಮಾಡೆಲ್ ಬರುತ್ತೆ, ಅದರಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾ ಬರ್ತಾ ಇದೆ. ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿನೋ ಡಿಫ್ರೆನ್ಸ್ ಬರೋದು. ಆ ಒಂದೂವರೆ ಲಕ್ಷ ರೂಪಾಯಿ ವಿಚಾರ ಅಲ್ಲ ಇರೋದು, ಅಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥದ್ದೇ ಮೇನ್ ಆಗಿರುವಂತಹ ವಿಚಾರ. ಅದೊಂದು ನೆಗೆಟಿವ್ ಅಂತಾನೆ ಮತ್ತೆ ಮತ್ತೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅಂದ್ರೆ ಸಂದೇಶ್ ಅವರ ಮಾತಲ್ಲಿ ನಾನು ಇದು ಅವರ ಆ ಒಂದು ಫೀಲಿಂಗ್ ಏನಿದೆ ಆ ಫೀಲಿಂಗ್ ಅನ್ನು ನಿಮ್ಮಲ್ಲಿ ಹೇಳ್ತಾ ಇರುವಂತದ್ದು. ನೀವೇನಾದ್ರೂ ಈ ತರ ಈ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮರಾದ ಬಗ್ಗೆ ನೆಗೆಟಿವ್ ಆಗಿ ಏನಾದ್ರು ಆ ಒಂದು ಫೀಲ್ ಅನುಭವಿಸ್ತಾ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದರ ಬ್ಯಾಕ್ ಸೀಟಿಗೆ ಬರ್ಬೇಕಂದ್ರೆ ಇಲ್ಲಿ ಕೂಡ ನಿಮ್ಗೆ ಬೇಕಾದಷ್ಟು ಸ್ಪೇಸ್ ಇದೆ, ಲೆಗ್ ಸ್ಪೇಸ್ ಇದೆ, ನೀ ನೀರು ಕೂಡ ತುಂಬಾ ನಿಮ್ಗೆ ಬೇಕಾದಷ್ಟು ಕೊಟ್ಟಿದ್ದಾರೆ. ಆ ಕಂಫರ್ಟ್ ಅಂತಾನೆ ಹೇಳ್ಬೋದು. ಆರಾಮಾಗಿ ಲಾಂಗ್ ಪ್ರಯಾಣ ಹೋಗ್ಲಿಕ್ಕೂ ತುಂಬಾ ಅಂದ್ರೆ ತುಂಬಾ ಲಕ್ಸುರಿಯಸ್ ವೆಹಿಕಲ್ ಅಂತಾನೆ ಹೇಳ್ಬೋದು ಇದು. ನಮಗೆ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇದೊಂದು ಲೆದರ್ ಫಿನಿಶ್ ಇರುವಂತಹ ಒಂದು ಸೀಟ್ ಕವರ್ ಕೊಟ್ಟಿರುವಂತದ್ದು ಇದಕ್ಕೆ. ವೆಂಟಿಲೇಟೆಡ್ ಸೀಟ್ಸ್ ಐತೆ ಇದು ಮೇನ್ ಆಗಿ. ಜೊತೆಗೆ ಸಿಕ್ಸ್ ಏರ್ ಬ್ಯಾಗ್ಸ್ ಕೂಡ ಇದೆ ಇದರಲ್ಲಿ. ಮತ್ತೆ ಎ ಸಿ ವೆಂಟ್ ಬರ್ಬೇಕಂದ್ರೆ ರೇರ್ ಎ ಸಿ ವೆಂಟ್ ಅಲ್ಲಿ ಇಲ್ಲೊಂದು ಕೊಟ್ಟಿದ್ದಾರೆ ಈ ಒಂದು ಪೊಸಿಷನ್ಗೆ. ಮತ್ತೆ ಬ್ಯಾಕ್ ಸೈಡ್ ಬರ್ಬೇಕಂದ್ರೆ ಅಲ್ಲೇ ಎರಡು ಸೈಡ್ ಅಲ್ಲೂ ಕೂಡ ಸಪರೇಟ್ ಎ ಸಿ ವೆಂಟ್ ಕೊಟ್ಟಿದ್ದಾರೆ. ಕಂಟ್ರೋಲ್ ಕೂಡ ಬ್ಯಾಕ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ. ಎಲ್ಲ ವಿಚಾರದಲ್ಲಿ ನೋಡ್ಬೇಕಂದ್ರೆ ಇದೊಂದು ಬಜೆಟ್ ಫ್ರೆಂಡ್ಲಿ ಫ್ಯಾಮಿಲಿ ಕಾರ್ ಐತೆ ಇದು. ಆ ಇದರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಮೈಲೇಜ್ ಮಾತ್ರ ಒಂದು ತುಂಬ ಸಮಸ್ಯೆಯಾಗಿ ಕಾಡ್ತಾ ಇದೆ. ಮತ್ತೆ ಇಷ್ಟೊಂದು ಲಕ್ಸುರಿ ವೆಹಿಕಲ್ ನೋಡುವಾಗ ನಾವು ಮೈಲೇಜ್ ವಿಚಾರದಲ್ಲಿ ಲೆಕ್ಕಾಚಾರ ಹಾಕ್ಲಿಕ್ಕಿಲ್ಲ ಅಂತ ಕೆಲವರ ಅಭಿಪ್ರಾಯ ಇರ್ಬೋದು. ಆದರೆ ತುಂಬ ಲಾಂಗ್ ಹೋಗುವವರಿಗೆ ಯಾವತ್ತಿದ್ರೂ ಪೆಟ್ರೋಲ್ಗಿಂತ ಡೀಸೆಲ್ ಗಾಡಿ ಬೆಟರ್ ಅಂತ ನನ್ನ ಪರ್ಸನಲ್ ಒಪಿನಿಯನ್ ಇದು. ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮೂಲಕ ತಿಳಿಸಿ. ಇವಿಷ್ಟು Mahindra X U V seven double O ಬಗ್ಗೆ ಸಂದೇಶ್ ಅವರ ಮಾತುಗಳು. ನೀವೇನಾದರೂ X U V seven double O lovers ಆಗಿದ್ರೆ, ಇಲ್ಲಾಂದ್ರೆ ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ, ಅದರ ಪರ್ಫಾರ್ಮೆನ್ಸ್ ಹೇಗಿದೆ, ಎಷ್ಟು ಮೈಲೇಜ್ ಕೊಡ್ತಾ ಇದೆ, ಏನು ನಿಮಗೆ ಈ ಒಂದು ವೆಹಿಕಲಲ್ಲಿ ಇಷ್ಟ ಆಗೋಗಿದೆ, ಇದರಲ್ಲಿರುವಂಥ ಏನಾದರೂ negatives ಇದ್ರೆ ಎಲ್ಲ ವಿಚಾರಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಮ್ಮ ಚಾನಲಲ್ಲಿ ವೆಹಿಕಲ್ ರಿವ್ಯೂ ಆಗಿರ್ಬೋದು, ಟೆಕ್ ಇನ್ಫಾರ್ಮೇಷನ್ ಆಗಿರ್ಬೋದು, ಅಡುಗೆ ಮಾಹಿತಿ ಆಗಿರ್ಬೋದು, ಈ ಥರ ನಮ್ಮ ದೈನಂದಿನ ವಿಚಾರಗಳ ಬಗ್ಗೆ ಬೇರೆ ಬೇರೆ ವಿಡಿಯೋಗಳು ಬರ್ತಾ ಇರುತ್ತೆ. ನಿಮಗೆ ಈಸಿಯಾಗಿ ತಲುಪಲಿಕ್ಕೆ ಅದು ಸಹಕಾರಿ ಆಗ್ತದೆ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಇನ್ನೊಂದ್ಸಲ ನೆನಪು ಮಾಡ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.